ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಯಾವುದೂ ಬಳಸಲಾರ್ದ ಇವತ್ತು ನಾನು ರವ್ ಬರೀ ರವೆ ಅಷ್ಟು ತೊಗೊಂಡು ಶಂಕರಪಾಳೆ ಮಾಡತ್ತೀನಿ ನೋಡ್ರಿ. ಭಾರಿ ಮಸ್ತ್ ಕ್ರಿಸ್ಪಿಯಾಗಿರ್ತಾವ್ರಿ, ಒಂದು ತಿಂಗಳೊಳಗೂ ಹಾಳಾಗೋದಿಲ್ಲ ನೋಡ್ರಿ. ನಾನೀಗ ಮೊದಲಿಗೆ ನೋಡ್ರಿ ಒಂದೂವರೆ ಕಪ್ ಅಷ್ಟು ರವೆ ತೊಗೊಂಡೇನಿ. ನಾವು ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ತೇವಲ್ಲ ಗೋಧಿ ರವೆ, ಅದ ರವೆ ತೊಗೊಂಡೇನಿ ನೋಡ್ರಿ. ಮತ್ತೆ ಯಾವ ಹಿಟ್ಟು ಬಳಸಿಲ್ರಿ ಇದಕ್ಕೆ ನಾನು. ಈಗ ರವೆ ತೊಗೊಂಡಿದ್ನೆಲ್ಲ, ಅದನ್ನು ಒಂದು ದೊಡ್ಡ ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಅದಕ್ಕೆ ಹಾಕೊಂಬಿಡ್ತೇನೆ ನೋಡ್ರಿ ರವಾನ. ನಮಗಿದು ಪೂರ್ತಿ ಹಿಟ್ಟುಗತೆ ಆಗಿರ್ಬೇಕು ನೋಡ್ರಿ ರವೆ. ನಿಮಗಿದು ಈ ರವೆ ಇಷ್ಟ ಇಲ್ಲ ಅಂದ್ರೆ ನೀವು ಬಾಂಬೆ ರವೆ ಆದರೂ ಹಾಕ್ಕೊಂಡು ಮಾಡ್ಕೋಬೋದು. ಬಾಂಬೆ ರವಾನ ನೀವು ಅದನ್ನು ಈ ರೀತಿನ ಸಣ್ಣ ಮಾಡ್ಕೋಬೇಕಾಕೈತಿ, ಯಾಕಂದ್ರೆ ನಮ್ಗೆ ಹಿಟ್ಟುಗತೆ ಬೇಕಲ್ರಿ ಅದು. ಹಾಗಾಗಿ ಈ ರೀತಿ ಸಣ್ಣ ಮಾಡ್ಕೊಂಡು ತೊಗೋಬೇಕಾಕೈತಿ ಮಿಕ್ಸಿ ಜಾರ್ ಒಳಗೆ. ಇದು ನೋಡ್ರಿ ಹಿಟ್ಟುಗತೆ ಆಗೈತೆ. ನಾವೀಗ ಒಂದು ಬೌಲ್ಗೆ ಹಾಕೊಂಡ್ಬಿಡ್ತೇನೆ ರೀ ಇದನ್ನ ಹಿಟ್ಟನ್ನ. ಇದಕ್ಕೆ ನಾನು ಒಣ ಖಾರ ಅದು ಏನು ಹಾಕತಿಲ್ಲ ರೀ, ಮಸಾಲೆ ಹಂಗೆ ಹಾಕತ್ತೇನೆ ನಾನೀಗ. ಅದಕ್ಕೆ ಅದು ಮಸಾಲೆ ಮಾಡ್ಕೊಳಕ್ಕೆ ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡೇನಿ. ಅದಕ್ಕೆ ಒಂದು ಸಣ್ಣ ಉಳ್ಳಾಗಡ್ಡಿನ ಸಿಪ್ಪಿ ತೆಗೆದು ಈ ಥರ ನಾಲ್ಕು ಹೋಳು ಮಾಡ್ಕೊಂಡು ಹಾಕೊಂಡೇನಿ ನೋಡಿರಿ. ಆಮೇಲೆ ಒಂದು ಅರ್ಧ ಇಂಚಷ್ಟು ಅಲ್ಲ ತೊಗೊಂಡೇನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ಆಮೇಲೆ ಕರಿಬೇವು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ನೀರು ಹಾಕ್ಲಾರ್ದ ಸಣ್ಣಗೆ ರುಬ್ಕೊಂಬರ್ತೇನೆ ನೋಡಿರಿ. ನೋಡಿರಿ ಇಷ್ಟು ರೆಡಿ ಆಗೈತಿ ಇದು ನಮ್ಗೆ. ಇಷ್ಟು ಇದ್ರೆ ಸಾಕ್ರಿ ನಮಗೆ. ಈಗ ಇದನ್ನು ನಮ್ಗೆ ಎಷ್ಟು ಬೇಕಲ್ಲ, ಈಗ ರವೆ ನಾವು ಹಿಟ್ಟು ಮಾಡ್ಕೊಂಬಂದಿದ್ವಲ್ಲ ಅದಕ್ಕೆ ಎಷ್ಟು ಹಿಡಿತೈತಲ್ಲ ಅಷ್ಟು ಹಾಕೋಬೋದು. ನಾವು ಒಂದೇ ಸ್ಪೂನ್ ಹಾಕ್ಕೊಂಡೀನಿ, ಮಕ್ಕಳು ತಿನ್ನೋದಲ್ಲ, ಹಾಗಾಗಿ ನಾನು ಸ್ವಲ್ಪ ಹಾಕೊಂಡ್ರಿ, ಖಾರ ಜಾಸ್ತಿ ಏನು ಹಾಕ್ಕೊಂಡಿಲ್ಲ ರೀ. ಆಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ್ ಕಾಳು ಹಾಕೋತೇನೆ ನೋಡಿರಿ. ಅಜ್ವಾನ್ ಕಾಳು ಯಾಕೆ ಹಾಕೋದಂದ್ರೆ ಮಕ್ಳು ಇದನ್ನ ಕೈಯಾಗ ಹಿಡ್ಕೊಂಡು ಹಾಕಿ ತಿನ್ಕೊಂತ ಅಡ್ಡಾಡ್ತಿರ್ತಾರಲ್ಲ, ಅವ್ರಿಗೆ ಹೊಟ್ಟೆ ನೋವು ಬರೋದಿಲ್ಲ ಅಂತೇಳಿ ಓಮ್ ಕಾಳು ಹಾಕೋದ್ರಿ. ಓಮ್ ಕಾಳು ಅಂತಾರೆ ಇದಕ್ಕೆ, ಅಜ್ವಾನ್ ಕಾಳು ಅಂತಾರೆ ನೋಡಿರಿ. ಈಗ ಇದನ್ನು ಖಾರ ಖಾರ ಉಪ್ಪು ಎಲ್ಲ ಕೂಡ್ಕೊಂಡಂಗೆ ರವಾದ್ರೊಳಗೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಎಲ್ಲ ಪೂರ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಬಾರ್ದು ನೋಡಿರಿ, ಖಾರ ಒಂದು ಕಡೆ ರವೆ ಒಂದು ಕಡೆ. ಈ ರೀತಿ ನಾನು ಕೈ ಹತ್ಲೆ ಮಾಡಾತೇನಲ್ಲ, ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ರಿ ಇದನ್ನು. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತೇನೆ ನೋಡಿರಿ ನಾನು, ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕ್ಕೊಂಡು ನಮ್ಗೆ ಈ ರೀತಿ ನಾವು ತೋರ್ಸಾತೇನಲ್ಲ ನಿಮ್ಗೆ, ನಾವು ಇದನ್ನು ಚಕ್ಲಿ ಮಾಡಬೇಕಾರೆ ಹದ ನೋಡ್ತೇವಲ್ಲ, ಸೇಮ್ ಹಂಗೆ ಇರ್ಬೇಕು ನೋಡ್ರಿ. ಹಿಂಗೆ ನಾವು ಉಂಡೆ ಕಟ್ಟಿದ್ರೆ ಹಿಂಗೆ ನಮ್ಗೆ ಅದು ಕೈ ಒಳಗೆ ಈ ಥರ ಮುಷ್ಟಿ ಕಟ್ಟಿದ್ರೆ ಉಂಡೆ ಆಗ್ಬೇಕು ರೀ. ಆ ಟೈಪ್ ಇದ್ರೆ ನಮಗಿದು ಕರೆಕ್ಟಾಗಿ ಹದ ಬಂದೈತೆ ಅಂತ ಅರ್ಥ ರೀ. ಆಮೇಲೆ ಇದಕ್ಕೆ ನಾವು ತಣ್ಣೀರು ಹಾಕೋಂಗಿಲ್ಲ ರೀ, ಬಿಸಿನೀರು ಹಾಕೋತೇವಿ. ಯಾಕಂದ್ರೆ ರವೆ ಇರೋದ್ರಿಂದ ಇದು ಬಿಸಿನೀರು ಹಾಕೊಂಡ್ರೆ ಜಲ್ದಿ ನೆನಿತೈತೆ ಅಂತ ಹೇಳಿ ನಾನು ಬಿಸಿನೀರು ಹಾಕೊಂಡೇನಿ ನೋಡ್ರಿ ಇದಕ್ಕೆ. ನಮಗಿದು ಹೋಳ್ಗೆ ಗಿಂಟಿ ಹೋಳ್ಗೆ ಹಿಟ್ಟು ನಾದ್ತೇವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿರ್ಬೇಕು ನೋಡ್ರಿ ಅಷ್ಟೇ. ಚಪಾತಿ ಹಿಟ್ಟಿನ್ಗಿಂತ ಭಾಳ ತೆಳುವಾಗಿರ್ಬೇಕು ರೀ, ಅಷ್ಟು ತೆಳುವಾಗಿ ನಾದ್ಕೋಬೇಕು ರೀ. ಯಾಕಂದ್ರೆ ಅದು ನೆನೆದ ಮ್ಯಾಗ ನಮಗೆ ಗಟ್ಟಿ ಆಗ್ತೈತಿ ನೋಡ್ರಿ. ಈ ರೀತಿ ಮಿದ್ದಿ ಅದನ್ನು ನೀರು ಹಾಕಿ ಬಿಸಿನೀರು ಹಾಕಿ ನಾದಿಟ್ಟಿರ್ತೇವಲ್ಲ, ಈಗ ಇದನ್ನು ಒಂದು ನೀವು ಹತ್ತರಿಂದ ಇಪ್ಪತ್ತು ನಿಮಿಷ ತನಕ ಈ ರೀತಿ ಇಡ್ಬೇಕು ರೀ. ಬೇಕಂದ್ರೆ ನಿಮ್ಗೆ ಟೈಮ್ ಇದ್ರೆ ಒಂದು ಅರ್ಧ ತಾಸಾದರೂ ಬಿಡ್ರಿ, ಇನ್ನೂ ಚಲೋ ತಂಗ ನೆಂದಿರ್ತೈತಿ, ರವೆ ಎಲ್ಲ ಅರಳಿರ್ತೈತಿ ನೋಡ್ರಿ ಅದು. ನೋಡ್ರಿ ಸೇಮ್ ನಮಗಿದು ಮಸ್ತಾಗಿ ಹಿಟ್ಟು ಎಲ್ಲ ಉಬ್ಬಿ ಚಂದಾಗಿ ಎಷ್ಟು ಹದವಾಗಿ ಬಂದೈತ್ರಿ ಹಿಟ್ಟು. ನೋಡ್ತಿರಲ್ಲ, ರವೆ ಅದು ಹಿಟ್ಟು ನಾದೇವು ಅನ್ಸೋದೇ ಇಲ್ರಿ, ಇದು ಅಷ್ಟು ಚಲೋ ಐತಿ.
ನೀವು ಬರೇ ಮೈದಾ ಹಿಟ್ಟು, ಅಕ್ಕಿ ಹಿಟ್ಲೆ ಏನರ ಅಂಥವೆಲ್ಲ ಮಾಡಿದ್ರೆ ನೀವು ಈ ರೀತಿ ರವಾದ್ಲೆ ಮಾಡಿ ನೋಡಿರಿ, ಭಾಳ ಕ್ರಿಸ್ಪಿಯಾಗಿರ್ತಾವೆ. ಒಂದು ತಿಂಗ್ಳವರೆಗೂ ಹಾಳಾಗೋದಿಲ್ಲ ನೋಡಿರಿ ಇವು ಶಂಕರಪಾಳೆ, ಅಷ್ಟು ರುಚಿಯಾಗಿರ್ತಾವೆ. ನೀವು ಬೇಕಂದ್ರೆ ಇದಕ್ಕೆ ಖಾರ ಬೇಡ ಅಂದ್ರೆ ನೀವು ಸ್ವೀಟ್ ಹಾಕ್ಕೊಂಡು ಆದರೂ ಮಾಡ್ಕೋಬೋದು ಶಂಕರಪಾಳೆ, ಅಷ್ಟು ರುಚಿಯಾಗಿರ್ತಾವೆ ನೋಡಿರಿ. ಇದನ್ನ ಖಾರದ ಮಾಡಿ ತೋರ್ಸಾತೀನಿ, ಯಾಕಂದ್ರೆ ಈಗ ಎಲ್ಲರೂ ಸ್ವೀಟ್ ಕಟ್ ತಿನ್ನೋದು ಕಡಿಮೆ ಅಲ್ರಿ, ಹಾಗಾಗಿ ಖಾರದ ಮಾಡಿ ತೋರ್ಸಾತೀನಿ. ಈಗ ಇವನ್ನ ಒಂದು ಮೂರು ಉಳ್ಳಿ ಕರೆಕ್ಟಾಗಿ ಹರ್ಕೊಂಡು ಇಟ್ಕೊಂಡೆ ನಾನು. ಒಂದು ಸಣ್ಣದು ಎರಡು ದೊಡ್ಡ ಉಳ್ಳಿ ಅದು ನೋಡಿರಿ, ಒಂದು ಸ್ವಲ್ಪ ಮಿದ್ಕೊಂಡು ಆ ಥರ ಹರ್ಕೊಂಡು ಇಟ್ಕೊಂಡೆ. ಈಗ ಅವನ್ನ ಲಟ್ಟಿಸ್ಕೊಂಡ್ಬಿಡ್ತೇನೆ ನೋಡಿರಿ. ಸೇಮ್ ಏನಿಲ್ಲ ರೀ, ಚಪಾತಿ ಲಟ್ಟಿಸ್ತೀವಲ್ಲ ಸೇಮ್ ಅದೇ ರೀತಿನ ತೆಳುವಾಗಿ ಲಟ್ಟಿಸ್ರಿ, ದಪ್ಪಾಗಿ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ದಪ್ಪಾಗಿ ಲಟ್ಟಿಸ್ಕೊಂಡ್ರೆ ಅವು ಎಣ್ಣೆ ಒಳಗೆ ಹಾಕಿದ್ಕೊಳ್ಳಿ ಉಬ್ಬುತ್ತಾವಲ್ರಿ. ಹಾಗಾಗಿ ನಾವು ಪೂರ ತೆಳ್ಳಗೆ ಲಟ್ಟಿಸ್ಬೇಕು. ನಾವು ಶಂಕರಪಾಳಿ ಸೇಮ್ ಹೆಂಗೆ ಮಾಡ್ತೀವಲ್ಲ ಅದೇ ರೀತಿನ ಮಾಡೋದು ನೋಡಿರಿ. ಈಗ ಇದಿಷ್ಟು ತೆಳುವಾಗಿ ಲಟ್ಟಿಸ್ಕೊಂಡೆ ನೋಡಿರಿ, ದಂಡಿ ಗಿಂಡಿ ಎಲ್ಲ ಲಟ್ಟಿಸ್ಕೊಂಡೆ. ಇವನ್ನ ನಾವು ನಮಗೆ ಯಾವ ಶೇಪ್ ನೀವು ಚೌಕಾದರೂ ಕೊರಿರಿ, ಇಲ್ಲಾಂದ್ರೆ ಸ್ಕ್ವೇರ್ ಆರು ಕ ಸಾರಿ ಶಂಕರಪಾಳೆ ಮಾಡ್ತೀವಲ್ಲ ಸೇಮ್ ಅದೇ ರೀತಿ ಆದರೂ ಕೊರ್ಕೋಬೇಕು. ನಿಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಮಾಡ್ಕೊರಿ, ಸಣ್ಣ ಅಥವಾ ದೊಡ್ಡದು ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು ರೀ. ನಾ ಈಗ ಒಂದು ಮೀಡಿಯಮ್ ಸೈಜ್ ಒಳಗೆ ಮಾಡ್ಕೊಳತ್ತೇನೆ ನೋಡಿರಿ ಅವನ್ನ. ಮಕ್ಕಳು ಒಂದು ಸತಿ ಇದನ್ನ ತಿನ್ನಾಕ ಕುಂತ್ರ ಕೈಯೇ ಬಿಡೋದಿಲ್ಲ ನೋಡಿರಿ, ಡಬ್ಬಿ ಖಾಲಿ ಆಗೋ ಮಟ್ಟ ಅಷ್ಟು ರುಚಿಯಾಗಿದ್ದು ರೀ. ಮತ್ತು ಅಷ್ಟು ಕ್ರಿಸ್ಪಿಯಾಗೂ ಇರ್ತಾವೆ. ಈಗ ಮಳೆಗಾಲದಾಗ ಜಲ್ದಿನೂ ಮೆತ್ತಗಾಗ್ಬಿಡ್ತಾವಲ್ಲ ರೀ, ಇವು ರವಾದ್ಲೆ ಮಾಡೋದ್ರಿಂದ ಅಷ್ಟು ಜಲ್ದಿ ಮೆತ್ತಗಾಗೋದಿಲ್ಲ ನೋಡಿರಿ. ನಾನು ಎಣ್ಣೆನ ಅದೊಂದು ಹೇಳಿಲ್ಲ ನಿಮ್ಗೆ, ಎಣ್ಣೆ ಏನು ಕಾಸ್ಕೊಂಡು ಹಾಕಿಲ್ಲ ನಾನು, ಹಂಗೆ ಆರಿದ್ದ ಹಾಕೊಂಡೇನಿ ರೀ ತಣ್ಣಂದು ನೋಡಿರಿ. ಈ ರೀತಿ ಶಂಕರಪಾಳೆದಂಗೆ ಮಾಡ್ಕೊಂಡು ಕರ್ಕೊಂಡೆ ರೀ. ಈಗ ಇವನ್ನ ಕರ್ಕೊಂಬಿಡೋಣ್ರಿ. ಎಣ್ಣೆ ಕಾಯಾಕಿಟ್ಟೇನಿ ರೀ ಇನ್ನೊಂದು ಗ್ಯಾಸಿನ ಮ್ಯಾಗ. ಅದಕ್ಕೆ ಎಣ್ಣೆ ಒಂದು ಭಾಳ ಜೋರು ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಸಣ್ಣ ಉರಿ ಇಟ್ಕೊಂಡು ಕಾಸ್ಕೊಂಡಿರ್ರಿ ಎಣ್ಣೆ. ಇವನ್ನ ಸಣ್ಣ ಉರಿ ಒಳಗೆ ಕಾ ಬೇಯಿಸ್ಕೋಬೇಕ್ರಿ, ಇಲ್ಲಂದ್ರೆ ನಾವು ಇವನ್ನ ಜೋರು ಮಾಡಿಬಿಟ್ವಿ ಅಂದ್ರೆ ಮೊದ್ಲ ತೆಳು ಇರ್ತಾವಲ್ರಿ, ಹೊತ್ತು ಬಿಡ್ತಾವೆ. ಒಂದು ಸ್ವಲ್ಪ ಎಣ್ಣೆಗೆ ಹಾಕಿಕೊಂಡು ಒಂದು ಸ್ವಲ್ಪ ತನಕ ಬಿಟ್ಟು ಈ ರೀತಿ ಚಾಕುಲೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಉದ್ದಂದು ಏನು ಇರ್ತೈತಲ್ಲ ನಿಮ್ಮ ಕಡೆ ಹಿಡ್ಕಿ ಅಂತದು, ಅದರಲ್ಲೇ ಈ ರೀತಿ ಮಾಡಿಬಿಟ್ರೆ ಅವು ಎಲ್ಲ ಬಿಟ್ಕೊಂಡ್ಬಿಡ್ತಾವೆ ನೋಡಿರಿ, ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ ರೀ. ಈಗ ಇದು ಒಂದು ಸೈಡ್ ಬೇಯಿಸ್ಕೊಂಡೆ ನೋಡಿರಿ, ನಾ ಸಣ್ಣ ಉರಿ ಇಟ್ಕೊಂಡೆ ಇನ್ನೊಂದು ಸೈಡೆ ಬೇಯಿಸ್ಕೋತೀನಿ. ನೀವು ಯಾವ್ದು ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೂ ನನಗೆ ಒಂದೇ ಒಂದು ಕಮೆಂಟ್ ಮಾಡಿರಿ, ನಾನು ಮಾಡಿಬಿಡ್ತೇನೆ ನೋಡಿರಿ. ಮತ್ತು ಹೋಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿರಿ, ಹೆಂಗಾಗ್ಯಾವ ಅಡುಗೆ ಅನ್ನೋದು ಒಂದು ಕಮೆಂಟ್ ಮಾಡಿರಿ. ಮತ್ತು ಈ video ನು ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಇನ್ನು ಏನರ ಇದ್ರೊಳಗೆ ಮಾತು ಅಥವಾ ಈ ವಿಡಿಯೋದೊಳಗೆ ಏನರ ಮಿಸ್ಟೇಕ್ ಇದ್ದರೆ ಹೇಳ್ರಿ, ನಾ ಇನ್ನೊಂದು ವಿಡಿಯೋದೊಳಗೆ ಆ ರೀತಿ ಮಾಡೋಂಗಿಲ್ಲ ನೋಡಿರಿ. ಎಲ್ಲ ಎರಡು ಸೈಡು ಒಂದು ಐದು ಒಂದು ಹತ್ತು ಹತ್ತು ನಿಮಿಷ ಬೇಯಿಸ್ಕೊಂಡೆ ರೀ ಸಣ್ಣ ಉರಿ ಇಟ್ಕೊಂಡು. ಒಟ್ಟು ಗ್ಯಾಸ್ ಫ್ಲೇಮ್ ಜೋರು ಮಾಡಕ್ಕೆ ಹೋಗ್ಬಾರ್ದು ರೀ, ಎಲ್ಲ ಹೊತ್ತು ಬಿಡ್ತೈತೆ ರೀ ಹೊತ್ತು ಗ್ಯಾಸ್ ಫ್ಲೇಮ್ ಸೊ ಜೋರು ಮಾಡಿದ್ರೆ. ಈಗ ಇನ್ನು ಇಷ್ಟನ್ನು ರೆಡಿ ಮಾಡ್ಕೊಂಬಂದೆ ನೋಡಿರಿ. ಮಕ್ಳು ಮಾಡಿ ಮಾಡ್ತಾನೆ ಬಿಡೋದೇ ಇಲ್ಲ ರೀ, ಹಂಗೆ ಕೈ ತಿಂತಾನೆ ಇರ್ತಾರೆ ರೀ, ಅಷ್ಟು ರುಚಿಯಾಗಿದ್ದು ರೀ ಇವು ನೋಡಿರಿ. ಪಳ್ ಪಳ್ ಅಂತಾವ, ಮುಟ್ಟಿದ್ರೂ ಎಷ್ಟು ಸಪ್ಳ ಕೇಳಾತೈತಲ್ಲ ನಿಮ್ಗೆ, ಕರುಮ್ ಕುರುಮ್ ಅಂತಾವ ನೋಡಿರಿ, ಅಷ್ಟು ಚಲೋ ಆಗ್ಯಾವ. ನೀವು ಒಂದೀಟು ಈ ಥರ ಮುಟ್ಟಿದ್ರೆ ನೋಡಿರಿ ಎಷ್ಟು ಪುಡಿ ಪುಡಿ ಆಗ್ತಾವ, ಅಷ್ಟು ಕ್ರಿಸ್ಪಿಯಾಗಿರ್ತಾವೆ. ಒಂದು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ ರೀ, ನೀವು ಎಣ್ಣೆ ಹಿಡ್ದಾವ ಅನ್ಬೋದು ನೀವು, ಒಂದು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ. ನನ್ನ ಕೈ ನೋಡತ್ತಿರಲ್ಲ ನೀವು, ಒಂದು ಸ್ವಲ್ಪನೂ ಎಣ್ಣೆ ಹತ್ತಿಲ್ಲ ನೋಡಿರಿ. Thank you for watching. Video ನೋಡಿದ್ದಕ್ಕೆ ಧನ್ಯವಾದಗಳು.